ಮತ್ತಷ್ಟು ಕಠಿಣವಾಯಿತು ಅಮೆರಿಕದ ವಲಸೆ ನೀತಿ. ಅಕ್ರಮ ಮತ್ತು ಸಾಮೂಹಿಕ ವಲಸೆ ತಡೆಗಟ್ಟಲು ಕ್ರಮ. ಹೊಸ ವೀಸಾ ನಿರ್ಬಂಧಗಳನ್ನು ಘೋಷಿಸಿದ ಅಮೆರಿಕ. ಡೊನಾಲ್ಡ್ ಟ್ರಂಪ್ ರವರು ಅಮೆರಿಕದ ಅಧ್ಯಕ್ಷರಾಗಿ ಎರಡನೇ ಬಾರಿ ಅಧಿಕಾರ ಸ್ವೀಕರಿಸಿದ ಬಳಿಕ ಅಮೆರಿಕದ ವಲಸೆ ನೀತಿ ಬಹಳಷ್ಟು ಬದಲಾಗಿದೆ. ದಿನಕ್ಕೊಂದು ಹೊಸ ನಿಯಮಗಳು ಜಾರಿಗೆ ಆಗುತ್ತಿದ್ದು, ದೇಶವನ್ನ ವಲಸಿಗರಿಂದ ಮುಕ್ತಗೊಳಿಸುವ ಗುರಿಯನ್ನ ಹೊಂದಿರುವುದು ಸ್ಪಷ್ಟವಾಗುತ್ತಿದೆ. ಅದರಂತೆ ಇದೀಗ ಮತ್ತೆ ಹೊಸ ವೀಸಾ ನಿರ್ಬಂಧಗಳನ್ನು ಜಾರಿಗೊಳಿಸಿರುವ ಅಮೆರಿಕ ಅಕ್ರಮ ಮತ್ತು ಸಾಮೂಹಿಕ ವಲಸೆಯನ್ನ ಯಾವುದೇ ಕಾರಣಕ್ಕೂ ಸಹಿಸುವುದಿಲ್ಲ ಎಂದು ಘೋಷಿಸಿದೆ. ಈ ಕುರಿತು ರಾಷ್ಟ್ರ ರಾಜಧಾನಿ ಹೊಸದಿಲ್ಲಿಯಲ್ಲಿರುವ ಭಾರತಕ್ಕೆ ಅಮೆರಿಕ ರಾಯಭಾರ ಕಚೇರಿ ಮಾಹಿತಿ ನೀಡಿದ್ದು, ಅಕ್ರಮ ಮತ್ತು ಸಾಮೂಹಿಕ ವಲಸೆಯನ್ನ ತಡೆಗಟ್ಟಲು ಅಮೆರಿಕ ಸಾಧ್ಯವಾದ ಎಲ್ಲವನ್ನೂ ಮಾಡಲಿದೆ ಎಂದು ಸ್ಪಷ್ಟಪಡಿಸಿದೆ. ಜಗತ್ತಿನಾದ್ಯಂತ ಇರುವ ಅಮೆರಿಕದ ರಾಯಭಾರ ಕಚೇರಿಗಳು ಏಕಕಾಲದಲ್ಲಿ ಈ ಮಾಹಿತಿಯನ್ನು ಹಂಚಿಕೊಂಡಿವೆ. ಅಮೆರಿಕಕ್ಕೆ ಅಕ್ರಮ ಮತ್ತು ಸಾಮೂಹಿಕ ವಲಸೆಗೆ ಅನುಕೂಲ ಮಾಡಿಕೊಡುವವರನ್ನ ನಾವು ಸಹಿಸುವುದಿಲ್ಲ ಎಂದು ರಾಯಭಾರ ಕಚೇರಿಯು ಹೇಳಿಕೆಯಲ್ಲಿ ತಿಳಿಸಲಾಗಿದೆ. ಒಂದು ವೇಳೆ ಯಾವುದೇ ವಿದೇಶಿ ಸರ್ಕಾರಿ ಅಧಿಕಾರಿ ಸಾಮೂಹಿಕ ವಲಸೆಗೆ ಅವಕಾಶ ಮಾಡಿಕೊಡುತ್ತಿರುವುದು ಕಂಡುಬಂದರೆ ಅಂತಹವರ ವಿರುದ್ಧವೂ ಕ್ರಮ ಕೈಗೊಳ್ಳಲು ಅನುವಾಗುವಂತೆ ಹೊಸ ವೀಸಾ ನಿರ್ಬಂಧಗಳನ್ನು ಅಮೆರಿಕ ಜಾರಿಗೊಳಿಸಿದೆ. ವಲಸೆ ಬೆಂಬಲಿಸುವ ವಿದೇಶಿ ಅಧಿಕಾರಿಗಳೇ ಟಾರ್ಗೆಟ್. ಹೊಸ ವೀಸಾ ನಿರ್ಬಂಧದಿಂದ ಯಾರಿಗೆಲ್ಲ ನಷ್ಟ? ಅಮೆರಿಕಕ್ಕೆ ಅಕ್ರಮ ಮತ್ತು ಸಾಮೂಹಿಕ ವಲಸೆಗೆ ಅನುಕೂಲ ಮಾಡಿಕೊಡುವವರನ್ನು ಸಹಿಸುವುದಿಲ್ಲ ಎಂದಿರುವ ಅಮೆರಿಕ, ಅಕ್ರಮ ಮತ್ತು ಸಾಮೂಹಿಕ ವಲಸೆಗೆ ಕುಮ್ಮಕ್ಕು ನೀಡುವ ವಿದೇಶಿ ಸರ್ಕಾರಿ ಅಧಿಕಾರಿಗಳನ್ನ ಗುರಿಯಾಗಿಸಿಕೊಂಡು ಹೊಸ ವೀಸಾ ನಿರ್ಬಂಧಗಳನ್ನು ಜಾರಿಗೊಳಿಸಿರುವುದಾಗಿ ಸ್ಪಷ್ಟಪಡಿಸಿದೆ. ಈ ಕುರಿತ ಸಂಪೂರ್ಣ ಮಾಹಿತಿಯನ್ನು ಅಮೆರಿಕ ರಾಯಭಾರ ಕಚೇರಿಯು ತನ್ನ ಅಧಿಕೃತ ಎಕ್ಸ್ ಅಕೌಂಟ್ನಲ್ಲಿ ಹಂಚಿಕೊಂಡಿದೆ. ಇತ್ತೀಚೆಗೆ ಕ್ಯಾಲಿಫೋರ್ನಿಯಾದ ಲಾಸ್ ಏಂಜಲೀಸ್ನಲ್ಲಿ ಡೊನಾಲ್ಡ್ ಟ್ರಂಪ್ ಆಡಳಿತವು ವಲಸೆ ದಮನ ಕಾರ್ಯಾಚರಣೆ ನಡೆಸಿತ್ತು. ಇದನ್ನ ವಿರೋಧಿಸಿ ವ್ಯಾಪಕ ಹಿಂಸಾತ್ಮಕ ಪ್ರತಿಭಟನೆಗಳು ಕೂಡ ನಡೆದಿದ್ದವು. ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದ ವಿವಿಧ ದೇಶಗಳ ವಲಸಿಗರ ಮೂಲ ದೇಶಗಳು ಅಮೆರಿಕಕ್ಕೆ ಅಕ್ರಮ ವಲಸೆಯನ್ನ ಬೆಂಬಲಿಸಿವೆ ಎಂಬುದು ಅಮೆರಿಕದ ಆರೋಪವಾಗಿದೆ. ಈ ಹಿನ್ನೆಲೆಯಲ್ಲಿ ಸಾಮೂಹಿಕ ವಲಸೆಗೆ ಅನುವು ಮಾಡಿಕೊಡುವ ವಿದೇಶಿ ಸರ್ಕಾರಿ ಅಧಿಕಾರಿಗಳ ವೀಸಾ ಮೇಲೆ ನಿರ್ಬಂಧ ಹೇರುವ ಹೊಸ ನಿಯಮವನ್ನು ಅಮೆರಿಕ ಜಾರಿಗೆ ತಂದಿದೆ. ಟ್ರಂಪ್ ಆಡಳಿತವು ಅಕ್ರಮ ವಲಸೆ ಮತ್ತು ವಿದೇಶಿಯರ ಕಳ್ಳಸಾಗಣೆ ಸುಗಮಗೊಳಿಸುವ ಹಲವಾರು ಕ್ರಿಮಿನಲ್ ಕಾರ್ಟೆಲ್ಗಳನ್ನು ಕೂಡ ವಿದೇಶಿ ಭಯೋತ್ಪಾದಕರ ಸಂಘಟನೆಗಳು ಎಂದು ಹೆಸರಿಸಿದೆ. ವಲಸೆ ಬೆಂಬಲಿಸುವ ದೇಶಗಳಿಗೂ ವಾರ್ನಿಂಗ್. ಗಂಭೀರ ಪರಿಣಾಮದ ಎಚ್ಚರಿಕೆ ನೀಡಿದ ಅಮೆರಿಕ. ಅಕ್ರಮ ವಲಸೆ ಹೋಗಿರುವ ತಮ್ಮ ಪ್ರಜೆಗಳನ್ನ ಅಮೆರಿಕದಿಂದ ವಾಪಸ್ ಕರೆತರಲು ಅನುಕೂಲ ಮಾಡಿಕೊಡದ ವಿದೇಶಿ ಸರ್ಕಾರಗಳು ಗಂಭೀರ ಪರಿಣಾಮಗಳನ್ನು ಎದುರಿಸಬೇಕಾಗುತ್ತದೆ ಎಂದು ಅಮೆರಿಕ ನೇರವಾಗಿ ಎಚ್ಚರಿಸಿದೆ. ಅಕ್ರಮ ವಲಸೆಯನ್ನ ಬೆಂಬಲಿಸುವ ದೇಶಗಳ ಸಾಮಾನ್ಯ ಪ್ರಜೆಗಳಿಗೂ ಅಮೆರಿಕ ಪ್ರವೇಶದ ಮೇಲೆ ವ್ಯಾಪಕ ನಿರ್ಬಂಧಗಳನ್ನು ಹೇರಲಾಗುವುದು ಎಂದು ಡೊನಾಲ್ಡ್ ಟ್ರಂಪ್ ಆಡಳಿತ ಸ್ಪಷ್ಟಪಡಿಸಿದೆ.
ಅಮೆರಿಕ ತನ್ನ ಕಠಿಣ ವಲಸೆ ನೀತಿಯಿಂದ ಜಾಗತಿಕ ಮಟ್ಟದಲ್ಲಿ ಭಾರೀ ಬದಲಾವಣೆಗಳಿಗೆ ಕಾರಣವಾಗಿದೆ. ಇದರಿಂದಾಗಿ ಲಕ್ಷಾಂತರ ಜನರ ಅಮೆರಿಕ ವಾಸ್ತವ್ಯದ ಕನಸು ನುಚ್ಚು ನೂರಾಗಿದೆ. ಆದಾಗ್ಯೂ ಇದು ಅಮೆರಿಕದ ಭದ್ರತೆಗೆ ಅಗತ್ಯ ಕ್ರಮ ಎಂಬ ಡೊನಾಲ್ಡ್ ಟ್ರಂಪ್ ಆಡಳಿತದ ವಾದವನ್ನ ತಿರಸ್ಕರಿಸುವುದು ಅಷ್ಟು ಸುಲಭದ ಮಾತಲ್ಲ. ಅಮೆರಿಕವು ತನ್ನ ದೇಶಕ್ಕೆ ಕಾನೂನುಬದ್ಧ ಪ್ರಯಾಣಿಕರನ್ನು ಸ್ವಾಗತಿಸುತ್ತದೆ. ಆದರೆ ಅಕ್ರಮ ಪ್ರವೇಶ ಮತ್ತು ವೀಸಾ ದುರುಪಯೋಗ ಅಥವಾ ಅಮೆರಿಕ ಕಾನೂನಿನ ಉಲ್ಲಂಘನೆಯನ್ನು ಸಹಿಸಲು ಸಾಧ್ಯವಿಲ್ಲ ಎಂಬ ಅದರ ಕಠಿಣ ಎಚ್ಚರಿಕೆ ಸಂದೇಶ ಜಾಗತಿಕ ಮಟ್ಟದಲ್ಲಿ ಪ್ರತಿಧ್ವನಿಸುತ್ತಿದೆ ಎಂದು ಹೇಳಬಹುದು.